ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಧಾರವಾಡದ ಪೇಡ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಹಾಲು ಪೌಡರು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ, ಮತ್ತು ಸಕ್ಕರೆ ಒಂದು ಬೌಲು, ಒಂದೆರಡು ಬ ಒಂದು ಅರ್ಧ ಬೌಲು ಹಾಲು ಹಾಕ್ಕೊಂಡಿದ್ದೀನಿ, ಒಂದು ಮೂರು ಸ್ಪೂನಷ್ಟು ತುಪ್ಪ ಮತ್ತು ಎರಡು ಏಲಕ್ಕಿ, ಅದ್ರ ಜೊತೆಗೆ ಸ್ವಲ್ಪ ನಾನು ನೀರು ತಗೊಂಡಿದ್ದೀನಿ. ಅದಾದ ನಂತರ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡಾದ ನಂತರ ನಾನು ಮೆಜರ್ಮೆಂಟಲ್ಲಿ ತೋರಿಸಿದ್ನಲ್ಲ, ಸಕ್ಕರೆ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಇದನ್ನು ನೀಟಾಗಿ ತಳ ಹತ್ತೋದಕ್ಕೆ ಅಂತೂ ಬಿಡಬಾರ್ದು, ನೀಟಾಗಿ ಹುರಿಬೇಕು. ಹುರಿದಾದ ನಂತರ ಇದು ಸ್ವೀಟು ಮನೇಲೇ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಪಾಕ ಬರೋವರೆಗೂ ನೀಟಾಗಿ ಇದನ್ನು ಹುರ್ಕೋಬೇಕು. ತಳ ಹತ್ತಕ್ಕೆ ಬಿಡಬಾರ್ದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ನಾವು ಅರ್ಜೆಂಟಲ್ಲಿ ಏನಾರು ಮಾಡ್ತೀನಿ ಅಂದರೆ ನೀಟಾಗಿ ಬರೋದಿಲ್ಲ. ನೋಡಿ, ಈ ರೀತಿ ನಾನು ಹುರಿದಾದ ನಂತರ, ಪಾಕ ತೆಗ್ದು ಹುರಿದಾದ ನಂತರ ಇದನ್ನು ನಾನು ಒಂದು ಜರಡಿಗೆ ಹಾಕಿ ಜರಡಿ ಆಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಗಂಟು ಕೂಡ ಇದ್ದರೆ ನೀವು ಅದನ್ನು ಪೌಡ್ರು ಮಾಡ್ಕೋಬೋದು. ಒಂದು ಜಾರ್ಗೆ ಹಾಕ್ಕೊಂಡು, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡ್ರು ಮಾಡಿ ಕೂಡ ಈ ರೀತಿ ಜರಡಿ ಆಡ್ಕೊಂಡು ಈ ಇಷ್ಟು ಸಕ್ಕರೆ ಲೆವೆಲ್ಗೆ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ನಾನು ಮತ್ತೆ ಸ್ಟವ್ ಹಚ್ಚಿ ಬಾಣಲೆ ಇಟ್ಕೊತಾ ಇದ್ದೀನಿ. ನಾನು ಆವಾಗಲೇ ತೋರಿಸಿದಂಥ ತುಪ್ಪನ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಬೋದು. ಹಾಲಲ್ಲೂ ತುಪ್ಪಾಂಶ ಇರೋದ್ರಿಂದ, ಹಾಲು ಪೌಡ್ರಲ್ಲೂ ಕೂಡ ತುಪ್ಪನ ತುಪ್ಪಾಂಶ ಇರೋದ್ರಿಂದ ನಾನು ಬರೀ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಸಾಕಾಗುತ್ತೆ ಅಂತ. ನಾನು ಎರಡು ಸ್ಪೂನು ತುಪ್ಪ ಹಾಕಿ ಅದಾದ ನಂತರ ನಾನು ತೋರಿಸಿದಂಥ ಹಾಲು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ಸ್ಟವ್ ಮಾತ್ರ ಜಾಸ್ತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದು ಮಾಡಿದ್ರೆ ತಳ ಹತ್ತೋ ಸಾಧ್ಯತೆ ಇರುತ್ತೆ. ಮತ್ತು ಹಾಲು ಪೌಡ್ರು ಸ್ವಲ್ಪ ಮೆತ್ತಗಿರೋದ್ರಿಂದ ಅದು ಬೇಗ ತಳ ಹತ್ತುತ್ತೆ. ಅದು ನೀಟಾಗಿ ಹುರಿದಾದ ನಂತರ ನಾನು ಫಸ್ಟೇ ಕಾಯಿಸಿ ಇಟ್ಕೊಂಡಿದ್ದೆ, ಹಾಲು ಆರಿತ್ತು. ಆ ಹಾಲನ್ನು ಕೂಡ ನಾನು ಒಂದೊಂದು ಸ್ಪೂನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಅದನ್ನು ಮಿಕ್ಸ್ ಮಾಡಿ ಹುರ್ಕೋತಾ ಇದ್ದೀನಿ. ಜೊತೆಗೇ ಇದು ಬೇಕು ಅಂದರೆ ಇನ್ನೂ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೋದು. ನಾನು ಅಷ್ಟು ಸ್ವಲ್ಪ ಕಪ್ಪಾಗುತ್ತೆ ಅಂದ್ಬಿಟ್ಟು ನಾನು ಮೀಡಿಯಮಲ್ಲೇ ಹುರ್ಕೊಂಡಿದ್ದೀನಿ. ಇಷ್ಟು ಬಣ್ಣ ಬಂದರೂ ಕೂಡ ಸಾಕಾಗುತ್ತೆ. ಅದಕ್ಕೆ ಯಾವುದೇ ಕಲರು ಕೂಡ ಮಿಕ್ಸ್ ಮಾಡ್ತಾಯಿಲ್ಲ. ಮನೇಲಿ ಏನು ಐಟಮ್ ಐತೆ ಅದರಲ್ಲೇ ಮಾಡ್ತಾಯಿದ್ದೀನಿ. ಹಾಲು ಪೌಡರು, ಸಕ್ಕರೆ ಮತ್ತು ಸ್ವಲ್ಪ ಹಾಲು ಹಾಕ್ತಿದ್ದೀನಿ, ತುಪ್ಪ ಹಾಕ್ತಾಯಿದ್ದೀನಿ. ಮನೇಲಿರೋ ಐಟಮಲ್ಲೇ ನಾನು ಮಾಡಿ ತೋರಿಸ್ತಾಯಿದ್ದೀನಿ. ಅದಾದ ನಂತರ ಇದನ್ನು ಸ್ವಲ್ಪ ನಮಗೆ ಯಾವ ಅಳತೆ ಬೇಕೋ ಅಷ್ಟು ಅಳತೆ ಮಾಡಿ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲೇನು ನಾವು ಹೆಚ್ಚು ಕಮ್ಮಿ ಏನು ತೋರಿಸಿಲ್ಲ, ನಾನು ಮಾಡೋ ಮೆಜರ್ಮೆಂಟಲ್ಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಕೂಡ ಮನೇಲಿ ಮಾಡ್ಬೋದು. ತುಂಬ ಸರಳವಾಗಿ ಸುಲಭವಾಗಿ ಮಾಡೋಂಥ ತಿಂಡಿ.
ಈ ವಿಡಿಯೋ ನಿಮಗೆ ಇಷ್ಟವಾಗದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಕೈ ಮಾತ್ರ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ನಾವು ಕೈ ಬಿಟ್ಟರೆ ಅದು ಗಂಟು ಆಗುತ್ತೆ ಮತ್ತು ತಳನೂ ಕೂಡ ಹತ್ತುತ್ತೆ. ಈ ರೀತಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ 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 ಹುರ್ಕೋತಾ ಇರಬೇಕು. ಹುರಿದಾದ ನಂತರ ತುಂಬಾ ಚೆನ್ನಾಗಿ ಬರುತ್ತೆ. ಅದರ ಗಮನ ಕೂಡ ತುಂಬ ಪರಿಮಳವಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ಅದ್ರ ಜೊತೆಗೆ ನಾನು ಆವಾಗಲೇ ರೆಡಿ ಮಾಡಿಟ್ಟಿರೋಂಥ ಸಕ್ಕರೆನೂ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಆ ತೋರಿಸಿದ್ದೆಲ್ಲ ಹಾಕಿಲ್ಲ, ಸಕ್ಕರೆ ಸ್ವಲ್ಪ ಹಾಕಿದ್ದೀನಿ. ನಮ್ಮಲ್ಲಿ ಸ್ವೀಟೆಲ್ಲ ಸ್ವಲ್ಪ ಕಮ್ಮಿನೇ ತಿನ್ನೋದು, ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮಾಗಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇದು ಒಂದು ತೈಲ ಅಂದರೆ ಸ್ವಲ್ಪ ಹುಡಿ ಹುಡಿ ಆಗೈತೆ, ಅದಕ್ಕೋಸ್ಕರ ನಾನು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಎರಡು ರೌಂಡು ಮಿಕ್ಸಿ ಪೌಡ್ರ್ ಮಾಡ್ಕೊಂಡೆ. ಅದಾದ ನಂತರ ನಾನು ಮತ್ತೆ ಅದೇ ಬಾಣಲಿಗೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಬಂದೈತೆ. ಈ ರೀತಿ ಮಾಡ್ಕೋಬೋದು. ನಾನು ವೀಡಿಯೋ ಮಾಡಿದ್ದು ಸ್ವಲ್ಪ ತುಂಬ ಲೇಟಾಗಿತ್ತು, ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೆ. ನೋಡಿ, ಈ ರೀತಿ ನಾನು ಒಂದು ಸೇಪಲ್ಲಿ ನೀವು ರೌಂಡ್ ಸೇಪ್ ಕೂಡ ಮಾಡ್ಕೋಬೋದು ಅಥವಾ ಪೇಡ ಯಾವ ರೀತಿ ಬರುತ್ತೆ ಆ ಸೇಪ್ ಕೂಡ ಮಾಡ್ಕೋಬೋದು. ನಾನು ಒಂದು ಮೀಡಿಯಮ್ ಸೈಜು ನನಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ಫ್ರೆಶ್ ಮಾಡೋಕ್ಕೇನು ಮಾಡೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಲೈಟಾಗಿ ಕೈಗೆ ತುಪ್ಪ ಹಾಕೊಂಡು ನಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ಗೆ ನಾವು ರೌಂಡ್ ಸೇಪ್ ಆದರೂ ಪರವಾಗಿಲ್ಲ, ಈ ರೀತಿ ಉದ್ದ ಉದ್ದ ಇದ್ದರೂ ಪರವಾಗಿಲ್ಲ, ಈ ರೀತಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಮಾಡಿ ತಿನ್ಬೋದು. ಇದೇನು ಹೊರ್ಗಡೆನೇ ನಾವು ತಗೊ ತಿನ್ಬೋದು, ಮನೇಲಿ ಮಾಡೋಕ್ಕಾಗಲ್ಲ ಅನ್ನೋಂಥದ್ದೇನಿಲ್ಲ. ಆದರೆ ಸ್ವಲ್ಪ ಟೈಮ್ ಜಾಸ್ತಿ ತಡೆಯುತ್ತೆ. ಅಂದರೆ ಸ್ವಲ್ಪ ಅದು ತಾಳ್ಮೆಯಿಂದ ನಿಧಾನಕ್ಕೆ ಮನೇಲಿ ಮಾಡ್ಬೋದು. ನಾನು ವೀಡಿಯೋವಲ್ಲಿ ಎಲ್ಲನೂ ಕೂಡ ನಾನು ತೋರ್ಸೋಕ್ಕಾಗಲಿಲ್ಲ, ಒಂದು ಎರಡು ಮೂರು ಮಾತ್ರ ತೋರಿಸ್ದೆ. ತೋರಿಸಾದ ನಂತರ ನಾನು ಆವಾಗಲೇ ರೆಡಿ ಮಾಡಿಟ್ಟಿರೋಂಥ ಸಕ್ಕರೆ ಪೌಡ್ರಿಗೆ ಅದನ್ನು ಈ ರೀತಿ ರೋಲ್ ಮಾಡಿ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬಂದೈತೆ. ನೀವು ಕೂಡ ಮನೇಲಿ ಸುಲಭವಾಗಿ ಮಾಡ್ಬೋದು, ಖುಷಿ ಖುಷಿಯಾಗಿ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. ಮಾಡಿ ತಿಂದು ನೋಡಿ, ತುಂಬ ರುಚಿಕರವಾದಂಥ ಪೇಡ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರೋ ಥರ ಕಾಣಿಸ್ತಾ ಇದೆ. ಇದನ್ನು ನೀವು ಕೂಡ ಮನೇಲಿ ಮಾಡಿ ತಿನ್ನಿ, ಖುಷಿ ಖುಷಿಯಾಗಿರಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಅದಕ್ಕೋಸ್ಕರನೇ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ.